To handle the finances? Resource mobilisation, this is the way. ಈಗ ನೀವು ನೆಕ್ಸ್ಟ್ ಇಯರು 1,89,000 ಕೋಟಿ ಅಂದಿರಿ. ಹಿಂದೆ ಹೇಳಿದ್ದನ್ನೇ ನೀವು ಸಾಧನೆ ಮಾಡಿಲ್ಲ. ಇನ್ನು 1,89,000 ಹೆಂಗಾಗುತ್ತೆ? ನಿಮ್ಮ GSDP ಹೆಂಗೆ ನೀವೇನು ಅಂದಾಜು ಮಾಡಿದಿರಿ 28,000 ಕೋಟಿ ಅಂತ, ಅದನ್ನಿಟ್ಕೊಂಡು ನೀವು ಬಜೆಟ್ ಮಾಡಿದ್ದೀರಿ. 28,000 ಕೋಟಿ ಆಗುತ್ತಾ? ನಿಮ್ಮ ರಿಸೋರ್ಸ್ ಮೊಬಿಲೈಸೇಷನ್ನೇ ಇಲ್ಲ. ಒಟ್ಟಾರೆ ಮಾನ್ಯ ಸಭಾಧ್ಯಕ್ಷರೇ, ನೋಡಿ, 3,24,478 ಕೋಟಿ ರಿಸೀಟ್ ಆಗುತ್ತೆ ಅಂತ ಅಂದಾಜು ಮಾಡಿದ್ರಿ ನೀವು. ಟೋಟಲ್ ರಿಸೀಟ್ಸ್ ಆಗಿರೋದೆಷ್ಟು? 3,12,000. ಅಂದರೆ 12,000 ಕೋಟಿ ಒಟ್ಟು ಕಲೆಕ್ಷನ್ ಕಮ್ಮಿ ಆಗ್ತಾ ಇದೆ ನಿಮ್ಮದು. ಖರ್ಚು ಟೋಟಲ್ ಎಕ್ಸ್ಪೆಂಡಿಚರ್ ನೀವು 3,27,474 ಕೋಟಿ ಖರ್ಚು ಮಾಡ್ತೇವೆ ಅಂದ್ರಿ. ಇವತ್ತೇನು ಹೇಳ್ತಾ ಇದ್ದೀರಿ? 3,17,836 ಕೋಟಿ ಖರ್ಚು ಮಾಡ್ತೇವೆ ಅಂದ್ರಿ. 10,000 ಕೋಟಿ ಕಡಿಮೆ ಖರ್ಚಾಗ್ತಾ ಇದೆ. ಅಭಿವೃದ್ಧಿ ಹೆಂಗಾಗ್ತದೆ? ಇದು ಸರಿಯಾದಂಥ ಹಣಕಾಸಿನ ನಿರ್ವಹಣೆನಾ? ನಿಮ್ಮ ಆದಾಯ ಕಡಿಮೆ ಆಗಿದೆ, ಖರ್ಚು ಕಮ್ಮಿ ಆಗಿದೆ. ಮತ್ತೆ ಮಾನ್ಯ ಸಭಾಧ್ಯಕ್ಷರೇ, ನೋಡಿ, ಸೋಷಲ್ ಸರ್ವಿಸಸ್ಗೆ ನಾನು ಹಂಗೆ ಔಟ್ಲುಕ್ ಅಷ್ಟೇ ಹೇಳ್ತಾ ಇದ್ದೇನೆ, ಡಿಪಾರ್ಟ್ಮೆಂಟ್ ವೈಸ್ ಹೋಗಿಲ್ಲ. ಸೋಷಲ್ ಸರ್ವಿಸಸಲ್ಲಿ ತಾವು ಹೇಳಿದ್ರಿ 96,730 ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳಿದ್ರಿ. ಖರ್ಚು ಮಾಡಿದ್ದೆಷ್ಟು? 94,026, ಸುಮಾರು 2,07,700 ಕೋಟಿ ರೂಪಾಯಿ ಸೋಷಲ್ ಸೆಕ್ಟರಲ್ಲಿ ಕಮ್ಮಿ ಮಾಡಿದಿರಿ. ನಿಮ್ಗೊತ್ತು ಸೋಷಲ್ ಸೆಕ್ಟರ್ ಯಾವುದು ಅಂತ? SC, ST, OBC, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಎಲ್ಲ ಸೋಷಲ್ ಸೆಕ್ಟರಲ್ಲಿ ಬರ್ತದೆ. ಎಕನಾಮಿಕ್ ಸರ್ವಿಸಸಲ್ಲಿ ಆದಾಯ ಹೆಚ್ಚು ಮಾಡುವಂಥದ್ದು 67,000 ಕೋಟಿ ಖರ್ಚು ಮಾಡ್ತೀವಿ ಅಂದ್ರಿ, 63,000 ಕೋಟಿ ಖರ್ಚು ಮಾಡಿದಿರಿ. ಸೆಕ್ಟರ್ ವೈಸ್ ತಗೊಂಡ್ರು ಕೂಡ ಕಡಿಮೆ ಆಗಿದೆ, ಟೋಟಲ್ ಕೂಡ ಕಡಿಮೆ ಆಗಿದೆ. ಯಾಕಂದರೆ ನೀವು ಮೊಬಿಲೈಸೇಷನ್ ಕಡಿಮೆ ಮಾಡಿದ್ದೀರಿ. ಇದು ಪ್ರೂಡೆಂಟ್ ಫೈನಾನ್ಸ್ ಮ್ಯಾನೇಜ್ಮೆಂಟಾ ಹೇಳಿ ನೀವೇ? ಮಾನ್ಯ ಸಭಾಧ್ಯಕ್ಷರೇ, 1,05,000 ಕೋಟಿ ಸಾಲ, ಇದೊಂದು ದಾಖಲೆ. 1 ಲಕ್ಷ ಕೋಟಿ ದಾಟಿರುವಂಥದ್ದು ಒಂದು ದಾಖಲೆ. ಮಾನ್ಯ ಸಭಾಧ್ಯಕ್ಷರೇ, ಅದರಲ್ಲಿ 96,840 ಕೋಟಿ ಮಾರ್ಕೆಟ್ ಬಾರೋಯಿಂಗ್ಸ್ ಇದೆ. ಅದು ಆಲ್ಮೋಸ್ಟ್ 90% ಮಾರ್ಕೆಟ್ ಬಾರೋಯಿಂಗ್ಸ್ ಇದೆ at higher rate of interest.
ಈ ಹೈಯರ್ ರೇಟ್ ಆಫ್ ಇಂಟ್ರೆಸ್ಟ್ ಸಾಲವನ್ನು ಎದಕ್ಕೆ ನೀವು ಬಳಕೆ ಮಾಡ್ತೀರಿ? ಸಾಮಾನ್ಯವಾಗಿ ಸಾಲ ತಗೋಬಾರ್ದು ಅಂತ ಹೇಳಲ್ಲ. ಇನ್ಫ್ಯಾಕ್ಟು ಸಾಲ ತಗೊಳ್ಳದೇ ಇದ್ರೆ ಗ್ರೋತ್ ಇಲ್ಲ ಅಂತ. ಗ್ರೋತ್ ಆಗಬೇಕಾದ್ರೆ ನಮ್ಮ ಆದಾಯಕ್ಕಿಂತ ಹೆಚ್ಚು ನಾವು ಬೇರೆ ಮೂಲಗಳಿಂದ ತಂದು ಗ್ರೋತನ್ನು ಹೆಚ್ಚಿಗೆ ಮಾಡ್ಕೋಬೇಕಾಗತ್ತೆ. ಆದರೆ ನೀವು ಸಾಲ ತಗೊಂಡು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡಿದರೆ, ಬಂಡವಾಳಕ್ಕೆ ವೆಚ್ಚವನ್ನು ಮಾಡಿದರೆ ಅದು ಎಕಾನಮಿ ಗ್ರೋ ಆಗುತ್ತೆ, ಆಸ್ತಿ ಕ್ರಿಯೇಟ್ ಆಗುತ್ತೆ, ವೆಲ್ತ್ ಕ್ರಿಯೇಟ್ ಆಗುತ್ತೆ, ರಾಜ್ಯ ಪ್ರಗತಿ ಆಗುತ್ತೆ. ಅದು ನೀವು ಸಾಲ ತಗೊಂಡು ಬಂದು ಇವತ್ತು ನೀವು ರೆವೆನ್ಯೂ ಎಕ್ಸ್ಪೆಂಡಿಚರ್ಗೆ ಮಾಡಿದರೆ ಯಾವ ಪ್ರಗತಿ ಆಗುತ್ತೆ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.